ಸರ್ಕಾರದ ಯೋಜನೆಗಳು ತಲುಪ್ತಾ ಇದೆ ಸರ್. ಆದರೆ ಅಲ್ಲಿ ಸ್ವಚ್ಛತೆ ಮತ್ತು ಆ ಅಂಗನವಾಡಿ ಕೇಂದ್ರದ ಸುತ್ತಮುತ್ತ ಆವರಣದಲ್ಲಿ ಒಂದಿಷ್ಟು ಶುಚಿತ್ವ ಇಲ್ಲದೆ ಇರುವಂಥದ್ದು, ಅಂಗನವಾಡಿ ಕಾರ್ಯಕರ್ತೆ ಸರಿಯಾಗಿ ಮಕ್ಕಳಿಗೆ ಆಹಾರ ವಿತರಿಸದೇ ಇರುವಂಥ ಪ್ರಕರಣಗಳು ನೀವು ಮಾಧ್ಯಮದಲ್ಲಿ, ಅಕ್ಷರ ಮಾಧ್ಯಮ, ದೃಶ್ಯ ಮಾಧ್ಯಮದಲ್ಲಿ ಗಮನಿಸ್ತಿರ್ತೀರಿ ಸರ್. ಇಂಥ ಎಲ್ಲೆಲ್ಲಿ ಕಂಡು ಬರ್ತದೆ ಅವ್ರ ಮೇಲೆ ಶಿಸ್ತು ಕ್ರಮನೂ ತಗೊಳ್ತಾ ಇದ್ದೀವಿ ಸರ್. ಜೊತೆಗೆ ಅದನ್ನು ಸುಧಾರಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ನೂರಕ್ಕೆ ನೂರು ಕರೆಕ್ಟಾಗಿ ತಲುಪ್ತಾ ಇದೆ ಅಂತ ಹೇಳೋಕ್ಕೆ ನನ್ನ ಆತ್ಮಸಾಕ್ಷಿ ಕೂಡ ಒಪ್ಪಲಾರದು ಸರ್. ಒಂದು ಎಪ್ಪತ್ತು ಪರ್ಸೆಂಟು ತಲುಪ್ತಾ ಇದೆ, ಒಂದು ಮೂವತ್ತು ಪರ್ಸೆಂಟು ಪೋಲಾಗಿ ಹೋಗ್ತಾ ಇದೆ.
ಈ ಇತ್ತೀಚೆಗೆ ಇವರದ್ದೊಂದು ಸುದ್ದಿ ಆಯಿತು, ಅಜೀಂ ಪ್ರೇಮ್ಜಿ ಅವರು ದಾನ ಕೊಟ್ಟರು ಅದು ಸರಿಯಾಗಿ ತಲುಪಿಲ್ಲ ಮಕ್ಕಳಿಗೆ ಅಂತ ಹೇಳಿ.
ಹಾಂ, ಹೌದು ಸರ್, ಹೌದು.
ಆ ಥರದ್ದೆಲ್ಲ ಕ್ರಮಗಳಾಗ್ತಾವೆ.
ಈಗ ದಾನ ಕೊಟ್ಟರು ಕೂಡ ಸರ್ ಅದನ್ನು ಮಕ್ಕಳಿಗೆ ತಲುಪಿಸುವಲ್ಲಿ ಶಿಕ್ಷಣ ಇಲಾಖೆ ಕೂಡ ಭಾಳಷ್ಟು ಕಡೆ ಲೋಪಗಳನ್ನು ಮಾಡ್ತಾ ಇದೆ ಸರ್. ಅದನ್ನು ಸರಿ ಮಾಡಬೇಕು. ಅದನ್ನು ಏನಿದೆ ಸರಿ, ಮಕ್ಕಳೇ ಅಂತಂದರೆ ಅತ್ಯಂತ ನಿರ್ಲಕ್ಷಿತ ವರ್ಗ ಆಗಿಬಿಟ್ಟಿದೆ ಈಗ. ಇದನ್ನು ನಾನು ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ಭಾಳ ನೋವಿನಿಂದ ಹೇಳ್ತೇನೆ. ಮಕ್ಕಳದ ಎಲ್ಲಿ ಎಲ್ಲಿ ಇದು ಇದೆ ಅಲ್ಲಿ ಎಲ್ಲರೂ ಅದು ಭಾಳ ರಿವ್ಯೂ ಮೀಟಿಂಗ್ ಆಗ್ತವೆ, ಎಲ್ಲರೂ ಅಲ್ಲೇ ಓಡಾಡ್ತಿರ್ತಾರೆ ವ್ಯವಸ್ಥೆಯಲ್ಲಿ. ಆದರೆ ಈ ಇದ್ರ ಬಗ್ಗೆ ಯಾರೂ ಮ ಇದನ್ನೇ ಮಾಡೋಂಗಿಲ್ಲ ಸರ್. ಈಗ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ಸರ್, ನಾನು ಎಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ರವಾ ಸರ್, ರವಾ ಇರುತ್ತೆ, ಅಕ್ಕಿ ಇರುತ್ತೆ, ಇವನ್ನೆಲ್ಲ ತೆಗೆದು ನೋಡಿದರೆ ಅವು ದನಗಳಿಗೂ ಹಾಕಲಿಕ್ಕೆ ಯೋಗ್ಯವಲ್ಲದಿರುವಂಥ ಪರಿಸ್ಥಿತಿಯಲ್ಲಿ ಸಿಕ್ಕಿದಾವೆ ಸರ್. ಇಮಿಡಿಯೇಟಾಗಿ ಡಿ ಡಿ ಪಿ ಐ ಮತ್ತು ಈ ಅಕ್ಷರ ದಾಸೋಹಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಯನ್ನು ಕರೆದು ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಬರೋದು. ಆಮೇಲೆ ನಾವು ಬಿಜಾಪುರದಲ್ಲಿ ಏನು ಮಾಡಿದ್ವಿ ಸರ್, ಹಂಗೆ ಕಂಡು ಬಂದಮೇಲೆ ಐದೈದು ಶಾಲೆಗೆ ಒಬ್ಬೊಬ್ಬ ನೋಡಲ್ ಅಧಿಕಾರಿ ನೇಮಕ ಮಾಡಕ್ಕೆ ಸರ್. ಎಷ್ಟು ಸಾಧ್ಯವೋ ಅಷ್ಟು ಸುಧಾರ್ಸೋಕ್ಕೆ ಪ್ರಯತ್ನ ಮಾಡಿ.
ಸರಿ, ಬಾಲಮಂದಿರಕ್ಕೆ ಈ ಕೆಲವು ಲೀಗಲ್ ಟ್ರಬಲ್ ಇದಿರುತ್ತಲ್ಲ, ಕೆಲವು ಕಾನೂನು, ಅವರನ್ನು ಅಲ್ಲಿಗೆ ತರ್ತಾರ ಈಗ?
ಹೌದು ಸರ್, ಕಾನೂನಿನ ಸಂಘರ್ಷಕ್ಕೆ ಒಳಪಟ್ಟ ಮಕ್ಕಳು ಸರ್ ಅವರು.
ಹೌದು ಹೌದು, ಅದನ್ನು ಬಾಲಮಂದಿರಕ್ಕೆ
ಕಾನೂನು ಸಂಘರ್ಷಕ್ಕೆ ಒಳಪಟ್ಟ ಮಕ್ಕಳನ್ನು ಬಾಲಮಂದಿರದಲ್ಲಿ ಇಡಲ್ಲ ಸರ್.
ಇರಲ್ಲ.
ಅದಕ್ಕೆ ಸಪ್ರೇಟ್ ಆದಂಥ ಒಂದು ಘಟಕ ಇದೆ ಸರ್, ರಿಮೈಂಡ್ ಹೋಮ್.
ರಿಮ್ಯಾಂಡ್ ಹೋಮ್.
ರಿಮ್ಯಾಂಡ್ ಹೋಮು ಇದಕ್ಕೇನು ಸಂಬಂಧ ಇಲ್ಲ
ಹೌದು ಸರ್, ಅವ್ರು ಇದಕ್ಕೆ ಬರಲ್ಲ ಸರ್, ಅಲ್ಲಿರ್ತಾರೆ. ಅದು ನಮ್ಮ ಇದಕ್ಕೆ ಬೇ ನಾನು ಅಲ್ಲಿನೂ ಭೇಟಿ ಕೊಡ್ತಾ ಇರ್ತೀನಿ ಸರ್, ಧಾರವಾಡ.
ಅಲ್ಲ, ಅದು ನಿಮ್ಮ ಅಕಾಡೆಮಿ ಇದಕ್ಕೆ ಬರುತ್ತಲ್ಲ, ಅದು ಬರುತ್ತೆ.
ಹೌದು ಸರ್, ಹೌದು. ಮತ್ತು ಆ ಮಕ್ಕಳನ್ನು ಕೂಡ ಮುಖ್ಯವಾಹಿನಿಗೆ ತರಬೇಕಲ್ರಿ. ಅಲ್ಲಿ ಬಾ ಇದನ್ನು ಮಾಡಿರ್ತಾರೆ ಸರ್, ವೆರಿ ನಟೋರಿಯಸ್ ಕ್ರೈಮಲ್ಲಿ ಭಾಗವಹಿಸಿದ ಮಕ್ ಮಗು ಇತ್ತಂದರೆ ಸರ್, ಸಣ್ಣ ಪುಟ್ಟ ಅಪರಾಧಗಳನ್ನು ಮಾಡಿ ಬಂದ ಮಕ್ಕಳ ಜೊತೆ ಅವ್ರನ್ನ ಮಿಕ್ಸ್ ಮಾಡಲ್ಲ ಸರ್. ಅಲ್ಲಿ ನಾನು ಅಲ್ಲಿನೂ ಭೇಟಿ ಕೊಟ್ಟೀನಿ ಸರ್. ಅವ್ರಿಗೂ ಕೂಡ ಕೌನ್ಸಿಲರ್ ಇರ್ತಾರೆ ಸರ್. ಅಲ್ಲಿ ಫುಡ್ ಚೆನ್ನಾಗಿರೋ ಅಕಾಮಿಡೇಷನ್ ಇರುತ್ತೆ, ಅವ್ರನ್ನ ಮೋಟಿವೇಟ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಸರ್.
ಅಲ್ಲ, ಅದ್ರ ಅಂದ್ರೆ ಒಟ್ಟಾರೆ ಉದ್ದೇಶನೂ ಅದೇ ಇದೆ, ಅವ್ರು ಸುಧಾರಣೆ ಮಾಡಬೇಕು ಅನ್ನೋದೇ ಉದ್ದೇಶ, ಸುಧಾರಣಾ ಇದು ಅಂತಾನೆ ಹೆಸರು.
ಇದೆ, ಹೌದು ಹೌದು ಸರ್, ಹೌದು. ಅವರನ್ನು ಸುಧಾರಣೆ ಮಾಡುವಂಥದ್ದು. ಹೌದು. ಈಗ ಅವ್ರಿಗೆ ಮೊದಲು ಬಾಲಾಪರಾಧಿ ಅಂತಿದ್ರು ಸರ್.
ಹೌದು ಹೌದು.
ಈಗ ಸರ್ಕಾರ ಅದು ಬಾಲಾಪರಾಧಿ ಅಂತ ಕರಿಬಾರದು, ಕಾನೂನಿನ ಸಂಘರ್ಷಕ್ಕೆ ಒಳಪಟ್ಟ ಮಕ್ಕಳು ಅಂತ ಪದ ಬಳಸಬೇಕು ಅಂಥೇಳಿ ರೂಲ್ ಮಾಡಿದೆ.